R S S ನ ಬ್ಯಾನ್ ಮಾಡೋದಕ್ಕೆ ಮುಂದಾಗ್ತಾ ಇದೆ ರಾಜ್ಯ ಸರ್ಕಾರ. ಸಾಧ್ಯತೆಗಳು ಇದೆಯಾ ಅಥವಾ ಇಲ್ಲ ಅಂತ ಹೇಳೋದಕ್ಕೆ ತಾವುಗಳು ಮುಂದಾದರೆ priyankkharge ಅವರು ಹೇಳ್ತಾರೆ, ಇತಿಹಾಸವನ್ನು ಒಮ್ಮೆ ತೆಗೆದು ನೋಡಿ, ಇದಕ್ಕಿಂತ ಮುಂಚೆಯೂ ಕೂಡ ಬ್ಯಾನ್ ಆಗಿದೆ, ಈಗ ಬ್ಯಾನ್ ಮಾಡುವಂಥದ್ದೇನು ದೊಡ್ಡ ವಿಚಾರ ಅಲ್ಲ ಅಂತ ಹೇಳಿ. ಸೊ ಬ್ಯಾನ್ ಆಗುವಂಥ ಸಾಧ್ಯತೆ ಇದೆ ಅಥವಾ priyankkharge ಅವರ ಹೇಳಿಕೆಗಳು ಯಾಕೆ ಈ ರೀತಿಯಾಗಿ ಬರ್ತಾ ಇದೆ ಅಂತ ಹೇಳಿ?
priyankkharge ಅವರು ತಮ್ಮ ರಾಜಕೀಯ ಅಸ್ತಿತ್ವವನ್ನು ಉಳಿಸಿಕೊಳ್ಳಲಿಕ್ಕಿರ್ಬೋದು ಅಥವಾ ತಮ್ಮ ಕೇಂದ್ರದ ನಾಯಕರನ್ನು ಓಲೈಕೆ ಮಾಡಲಿಕ್ಕಿರ್ಬೋದು, ಯಾವುದೇ ರೀತಿಯ ಹೇಳಿಕೆಯನ್ನು ಕೊಡ್ಬೋದು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಮೇಲೆ ಇದು ವ್ಯತ್ಯಾಸವನ್ನು ತರುವುದಿಲ್ಲ. ದೇಶದ ಜನತೆ ಪ್ರಜ್ಞಾವಂತರು, ಅವರು ಈ ಹಿಂದೆ ಕೂಡ ಗಮನಿಸಿದ್ದಾರೆ. ಯಾವಾಗ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ದೊಡ್ಡ ಶಕ್ತಿ ಇರಲಿಲ್ವೋ ಆ ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಮಾಡಿರುವಂಥ ನಿರ್ಬಂಧ ಇರ್ಬೋದು, ಆನಂತರ ಸಾವಿರದ ಒಂಬೈನೂರ ಎಪ್ಪತ್ತೈದರಿಂದ ಎಪ್ಪತ್ತೇಳರವರೆಗೆ ಹದಿನೆಂಟು ತಿಂಗಳುಗಳವರೆಗೆ ಮಾಡಿರ್ತಕ್ಕಂಥ ನಿರ್ಬಂಧ ಇರ್ಬೋದು. ಯಾವುದೇ ರೀತಿಯ ವ್ಯತ್ಯಾಸವನ್ನು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಬೆಳವಣಿಗೆಗೆ ಆಗಿಲ್ಲ. ಬದಲಾಗಿ ಇನ್ನು ಪೂರಕವಾಗಿ ಆಗಿರುವಂಥ ವಾತಾವರಣವನ್ನು ಈ ದೇಶದ ಜನತೆ ಕಂಡಿದ್ದಾರೆ. ಆದ್ದರಿಂದ ಇವತ್ತು priyankkharge ಯಾವ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ, ಇದು ಮೂರ್ಖತನ ಅನ್ನೋದೇ ಬೇರೆ ವಿಧಿಯಿಲ್ಲ. ತಾವು ತಮ್ಮ ಕೈಯಲ್ಲಿ ಅಧಿಕಾರ ಇದೆ, ತಮ್ಮದೇ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿದೆ. ಆದ್ದರಿಂದ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಮೇಲೆ ನಿಮಗೆ ಯಾವ ರೀತಿಯ ನಿರ್ಬಂಧವನ್ನು ಮಾಡಬೇಕು ಅದನ್ನು ಮಾಡಲಿಕ್ಕೆ ನೀವು ಸರ್ವ ಸ್ವತಂತ್ರರಿದ್ದೀರಿ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಮೇಲೆ ಯಾವುದೇ ವ್ಯತ್ಯಾಸ ಇಲ್ಲ ಆಗುವುದಿಲ್ಲ.
RSS ಅನ್ನ ಬ್ಯಾನ್ ಮಾಡೋದಕ್ಕೆ ಈಗ ಸಿ ಎಂ ಸಿದ್ದರಾಮಯ್ಯನವರಿಗೆ ಅವರು ಪತ್ರ ಬರೆದಿದ್ದಾರೆ. ತಾವುಗಳು BJP ಅವರು ಹೇಳುವಂಥದ್ದು ಇಲ್ಲ, RSS ಅನ್ನು ಬ್ಯಾನ್ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ. ಅಲ್ಲ, ಯಾಕೆ ಮಾಡಬಾರ್ದು ಅಂತ ಹೇಳಿ ಈಗ Congress ಅವರು ಬರಬೇಕಷ್ಟೇ, ಅಲ್ಲಿ ತನಕ ನಾನು ಅವರನ್ನು ಡಿಫೆಂಡ್ ಮಾಡೋದಾದ್ರೆ ಯಾಕೆ ಮಾಡಬಾರ್ದು RSS ಅನ್ನು ಬ್ಯಾನ್?
ನಾವು ಮಾಡಬಾರ್ದು ಅಂತೇಳಿ ಎಲ್ಲೂ ಹೇಳಿಲ್ಲ.
ಹ್ಮ್ ಹ್ಮ್
ಆದರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನು ನಿರ್ಬಂಧ ಮಾಡುವುದು ಅಂತೇಳಿದರೆ ಅದು ಹಾಸ್ಯಾಸ್ಪದ. ಯಾಕಂದರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಸಮಾಜದಲ್ಲಿ ಸಂಘಟನೆ ಅಲ್ಲ, ಸಮಾಜದ ಸಂಘಟನೆ.
ಹ್ಮ್ ಹ್ಮ್
ಆದ್ದರಿಂದ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನು ನಿರ್ಬಂಧ ಮಾಡ ಮಾಡ್ತೀವಿ ಅನ್ನುವಂಥದ್ದು ಹಾಸ್ಯಾಸ್ಪದ ಮಾತ್ರ ಅಲ್ಲ.
ಹ್ಮ್
ಮತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇದಕ್ಕೆ ತನ್ನದೇ ಆಗಿರ್ತಕ್ಕಂಥ ಯಾವುದೇ ರೀತಿಯ ಚಟುವಟಿಕೆಗಳನ್ನು ನಾವು ಮಾಡ್ತಾ ಇರುವಾಗ ನಮಗೆ ಇಂಥದ್ದೇ ಚಟುವಟಿಕೆ ಅನ್ನುವಂಥದ್ದಿಲ್ಲ.
ಹ್ಮ್ ಹ್ಮ್
ತಾಯಿ ಭಾರತೀಯ ಆ ಒಂದು ಉನ್ನತಿಗಾಗಿ ಅವರ ಭಾರತ ಮಾತೆಯ ಸರ್ವತೋ ಒಂದು ಒಳ್ಳೆಯ ವಾತಾವರಣ ದೇಶದಲ್ಲಿ ನಿರ್ಮಾಣ ಮಾಡೋದಕ್ಕೋಸ್ಕರ ಚಟುವಟಿಕೆಗಳನ್ನು ಮಾಡ್ತಾ ಇರುವಂಥದ್ದಷ್ಟೇ.
ಹ್ಮ್ ಹ್ಮ್
ನೀವು ನಿರ್ಬಂಧವನ್ನು ನೀವು ಸರ್ಕಾರಿ ಜಾಗದಲ್ಲಿ ಮಾಡ್ಬೋದು, ಖಾಸಗಿ ಜಾಗದಲ್ಲಿ ಮಾಡ್ತೀವಿ.
ಹ್ಮ್ ಹ್ಮ್
ನೀವು ಕಬಡ್ಡಿ ಆಟವನ್ನು ಮಾಡಲಿಕ್ಕೆ ನಿರ್ಬಂಧ ಮಾಡ್ಬೋದು, ವಾಲಿಬಾಲ್ ಆಡ್ತೀವಿ.
ಹ್ಮ್
ನೀವು ಸೂರ್ಯ ನಮಸ್ಕಾರ ಮಾಡಲಿಕ್ಕೆ ನಿರ್ಬಂಧ ಮಾಡ್ಬೋದು, ಈ ಥರ ಆಟಗಳನ್ನು ಆಡ್ತೀವಿ. ಆದ್ದರಿಂದ ಆದ್ದರಿಂದ ಈ ಹಿಂದೆ ಕೂಡ ನಾವು ಕಂಡಿದ್ದೀವಿ, ಎಪ್ಪತ್ತೈದರಿಂದ ಎಪ್ಪತ್ತೇಳರವರೆಗೆ ಆಗಿರುವ ನಿರ್ಬಂಧ ಸಂದರ್ಭದಲ್ಲಿರ್ಬೋದು ನಾವೆಲ್ಲ ಚಟುವಟಿಕೆಗಳನ್ನು ಮುಂದುವರಿಸ್ಕೊಂಡು ಬಂದಿದ್ದೀವಿ.
ಹ್ಮ್
ಇನ್ನು ಮುಂದೆಯೂ ಕೂಡ ನೀವು ಯಾವುದೇ ರೀತಿಯ ನಿರ್ಬಂಧಗಳನ್ನು ತರಲಿಕ್ಕೆ ನೀವು ಸರ್ವ ಸ್ವತಂತ್ರರಿದ್ದೀರಿ. ಆದರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಮೇಲೆ ಇದು ಯಾವುದೇ ರೀತಿಯ ಪರಿಣಾಮ ಆಗೋದಿಲ್ಲ.
ಓಕೆ, priyankkharge ಅವರು ಹೇಳಿರೋ ಪ್ರಕಾರ ಅವರು ಕೂಡ ಮೆನ್ಷನ್ ಮಾಡ್ತಾರೆ, ಇತಿಹಾಸವನ್ನು ಒಂದು ಬಾರಿ ತೆಗೆದು ನೋಡಿದಂಥ ಸಂದರ್ಭದಲ್ಲಿ ಇತಿಹಾಸದಲ್ಲಿ ಈ ಹಿಂದೆ ಮೂರು ಬಾರಿ already R S S ban ಆಗಿತ್ತು. ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಗಾಂಧೀಜಿಯವರ ಹತ್ಯೆಯ ಬಳಿಕ ಒಂದು ವರ್ಷ RSS ಅನ್ನು ಬ್ಯಾನ್ ಮಾಡಲಾಗಿತ್ತು. ಮೊದಲ ಬಾರಿ ಅದು ದೇಶದಲ್ಲಿ RSS ban ಆಗಿರುವಂಥದ್ದು. ಎರಡನೇ ಬಾರಿಗೆ ಸಾವಿರದ ಒಂಬೈನೂರ ಎಪ್ಪತ್ತೈದರಿಂದ ಸಾವಿರದ ಒಂಬೈನೂರ ಎಪ್ಪತ್ತ ಏಳರವರೆಗೆ ದೇಶದಲ್ಲಿ ತುರ್ತು ಪರಿಸ್ಥಿತಿಯನ್ನು ಹೇರಿಕೆ ಮಾಡಲಾಗಿತ್ತು. ಇಂದಿರಾ ಗಾಂಧಿ ಸರ್ಕಾರ ದೇಶದಲ್ಲಿ ಒಮ್ಮಿಂದೊಮ್ಮೆಲೆ ತುರ್ತು ಪರಿಸ್ಥಿತಿ ಹೇರಿಕೆ ಮಾಡಿದಂಥ ಸಂದರ್ಭದಲ್ಲಿ ಅವಾಗ RSS ಮಾತ್ರ ಅಲ್ಲ, ಮಿಕ್ಕಂತಹ ಎಲ್ಲ ಸಂಘಟನೆಗಳನ್ನು ಕೂಡ ತಾತ್ಕಾಲಿಕವಾಗಿ ಬ್ಯಾನ್ ಮಾಡಲಾಗಿತ್ತು ದೇಶದಲ್ಲಿ. ಆ ಸಂದರ್ಭದಲ್ಲಿ RSS ಕೂಡ ಬ್ಯಾನ್ ಆಗಿತ್ತು ಅನ್ನುವಂಥದ್ದನ್ನು ಕೂಡ ಇಲ್ಲಿ ಗಮನಿಸಬಹುದು. ಇನ್ನೊಂದು ಬಾರಿ, ಕೊನೆಯ ಬಾರಿ, ಮೂರನೇ ಬಾರಿಗೆ ಅಂತ ಹೇಳಿದ್ರೆ ಸಾವಿರದ ಒಂಬೈನೂರ ತೊಂಬತ್ತೆರಡು ಡಿಸೆಂಬರ್ ಆರರಂದು ಬಾಬ್ರಿ ಮಸೀದಿಯ ಧ್ವಂಸದ ಬಳಿಕ, ಅಂದರೆ ಡಿಸೆಂಬರ್ ಹತ್ತನೇ ತಾರೀಕಿನಂದು ಮತ್ತೊಮ್ಮೆ RSS ಅನ್ನ ಬ್ಯಾನ್ ಮಾಡಲಾಯಿತು. ಅಂದರೆ ಬಾಬ್ರಿ ಮಸೀದಿ ಧ್ವಂಸದ ಸಂದರ್ಭದಲ್ಲಿ ಮತ್ತೊಮ್ಮೆ ಗಲಭೆಗಳು ನಡೆಯಬಹುದು ಅನ್ನುವಂತಹ ಕಾರಣಕ್ಕೋಸ್ಕರ ಮುಂಜಾಗ್ರತಾ ಕ್ರಮವಾಗಿ ಮೂರನೇ ಬಾರಿಗೆ ಅಲ್ಲಿ ಮತ್ತೊಮ್ಮೆ ಬ್ಯಾನ್ ಮಾಡಲಾಗಿರುವಂಥದ್ದು. ಒಟ್ಟಿನಲ್ಲಿ ಈ ಹಿಂದೆ ಮೂರು ಬಾರಿ ಬ್ಯಾನ್ ಆಗಿರುವಂತಹ ಘಟನೆಗಳನ್ನು ಗಮನಿಸಿದ್ರೆ ಗಾಂಧೀಜಿಯವರ ಹತ್ಯೆಯ ಸಂದರ್ಭ, ತುರ್ತು ಪರಿಸ್ಥಿತಿಯ ಸಂದರ್ಭ ಮತ್ತು ಬಾಬ್ರಿ ಮಸೀದಿ ಧ್ವಂಸದ ಸಂದರ್ಭ, ಈ ಮೂರು ಸಂದರ್ಭಗಳಲ್ಲೂ ಕೂಡ ಹಿಂಸಾತ್ಮಕ ಘಟನೆಗಳು ನಡೆಯಬಹುದು ಅನ್ನುವಂತಹ ಮುಂಜಾಗ್ರತಾ ಕ್ರಮದಿಂದ RSS ಅನ್ನ ಬ್ಯಾನ್ ಮಾಡಲಾಗಿದೆ ಅನ್ನುವಂಥ ವಿಚಾರಗಳನ್ನು ಇಲ್ಲಿ priyankkharge ಅವರು ಕೂಡ ಹೇಳ್ತಾ ಇರುವಂಥದ್ದು. ಹಾಗಾದ್ರೆ ಸತೀಶ್ ಪ್ರಭು ಅವರೇ, ಹಿಂಸಾತ್ಮಕ ಘಟನೆಗಳು ನಡೆಯೋದಕ್ಕೆ RSS ಹಾಗಾದ್ರೆ ಪ್ರಚೋದನೆಯನ್ನು ನೀಡುತ್ತಾ? ಇಂತಹ ಕಾರಣಕ್ಕೋಸ್ಕರನೇ ಪರ್ಟಿಕ್ಯುಲರ್ಲಿ ಬ್ಯಾನ್ ಆಗಿರುವಂಥದ್ದು ಈ ಹಿಂದೆ ಮೂರು ಬಾರಿ. ಈಗ ಮತ್ತೊಮ್ಮೆ priyankkharge ಅವರು ನೋಟ್ ಮಾಡ್ತಾ ಇರುವಂಥದ್ದು ರಾಜ್ಯದಲ್ಲಿ ಇಂಥ ಘಟನೆ ನಡೀಬಾರ್ದು ಅಂತ ಹೇಳಿ. ಹಾಗಾದ್ರೆ RSS ಇಂಥ ಹಿಂಸಾತ್ಮಕ ಘಟನೆಗಳಿಗೆ ಪ್ರಚೋದನೆಯನ್ನು ನೀಡುತ್ತಾ?
ಕಳೆದ ನೂರು ವರ್ಷಗಳ ಅವಧಿಯಲ್ಲಿ RashtriyaSwayamsevakSangh ಯಾವ ಚಟುವಟಿಕೆಗಳನ್ನು ಮಾಡ್ತಾ ಇದೆ, ಸಾಮಾಜಿಕವಾಗಿ ತನ್ನ ಜವಾಬ್ದಾರಿಯನ್ನು ಹೇಗೆ ನಿರ್ವಹಣೆ ಮಾಡ್ತಾ ಇದೆ, ರಾಷ್ಟ್ರೀಯವಾಗಿ ತಮ್ಮ ಕರ್ತವ್ಯವನ್ನು ಪಾಲಿಸ್ತಾ ಇದೆ ಅನ್ನುವಂಥ ದೇಶದ ಜನತೆ ಗಮನಿಸಿದ್ದಾರೆ.
ಹ್ಮ್ ಹ್ಮ್
ಆದ್ದರಿಂದಲೇ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ನಾವು ಬೆಳೀಲಿಕ್ಕೆ ಸಾಧ್ಯ ಆಯಿತು.
ಹ್ಮ್
ಸಹಜವಾಗಿ ಸಂಘದ ಸಿದ್ಧಾಂತಗಳನ್ನು ಯಾರು ಒಪ್ಪೋದಿಲ್ಲ, ಇದು ಯಾರು ಇದನ್ನು ತಾವು ಗಮನಿಸುವುದಿಲ್ಲ ಅಥವಾ ಸಮೀಪದಿಂದ ಇದನ್ನು ಅರ್ಥೈಸಿಕೊಂಡವರಿಗೆ ಸಂಘ ಏನು ಅಂತಹದ್ದು ಗೊತ್ತಾಗಿ ಗೊತ್ತಾಗಿದೆ.
ಹ್ಮ್ ಹ್ಮ್ ಹ್ಮ್
ಈ ಗಮನಿಸಿದ ಸಂದರ್ಭದಲ್ಲಿ ಕೂಡ ಈ ಹಿಂದೆ Congress ನಾಯಕರು ಭಾರತೀಯ ಜನ್ ಅಥವಾ ಭಾರತೀಯ ಜನತಾ ಪಾರ್ಟಿ ನಾಯಕರು ಇರ್ಬೋದು ಇರ್ಬೋದು ಇನ್ನಿತರ ಪಕ್ಷದ ನಾಯಕರುಗಳು ಇರ್ಬೋದು, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನು ಹೊಗಳಿರುವಂಥದ್ದು, ಮೆಚ್ಚಿರುವಂಥದ್ದು ನಾವು ಕಂಡಿದ್ದೇವೆ.
ಹ್ಮ್
ಈ ಹಿಂದೆ ನಮ್ಮ ಚೈನಾದ ಯುದ್ಧದ ಸಂದರ್ಭದಲ್ಲಿ ಇರ್ಬೋದು ಅಥವಾ ಅನೇಕ ಸಂದರ್ಭಗಳಲ್ಲಿ Congress ನಾಯಕರು ಸಂಘದ ಶಿಬಿರಗಳಿಗೆ ಭೇಟಿ ಕೊಟ್ಟಿರುವಂಥ ಸಂದರ್ಭದಲ್ಲಿ ಇರ್ಬೋದು.
ಹ್ಮ್
ಸ್ವತಃ ಮಲ್ಲಿಕಾರ್ಜುನ ಖರ್ಗೆಯವರು, ಪ್ರಿಯಾಂಕ್ ಖರ್ಗೆಯವರ ತಂದೆಯವರು ಕೂಡ ಸಾವಿರದ ಎರಡು ಸಾವಿರದ ಎರಡರಲ್ಲಿ ನಾಗವಾರದಲ್ಲಿ ಸಂಘದ ಶಿಬಿರಗಳಲ್ಲಿ ಬಂದು ವೀಕ್ಷಣೆ ಮಾಡಿ ಮೆಚ್ಚುಗೆಯನ್ನು ಕಂಡಿರುವಂಥದ್ದು, ಮೆಚ್ಚುಗೆ ಸೂಚಿಸಿರುವಂಥ ನಾವು ಕಂಡಿದ್ದೀವಿ.
ಹ್ಮ್
ಆದ್ದರಿಂದ ಯಾವಾಗ ಯಾವಾಗ ರಾಷ್ಟ್ರೀಯ ಸ್ವಯಂ ಸೇವಕ ಶಿಬಿರಗಳಿಗೆ Congress ನಾಯಕರು ಇರ್ಬೋದು, ಯಾವುದೇ ನಾಯಕರು ಇರ್ಬೋದು, ಭಾಗವಹಿಸುವ ಸಂದರ್ಭದಲ್ಲಿ ಸಂಘದ ಚಟುವಟಿಕೆಗಳನ್ನು ಗಮನಿಸಿದ್ದಾರೆ, ಮೆಚ್ಚುಗೆಯನ್ನು ವ್ಯಕ್ತ ಮಾಡಿದ್ದಾರೆ. ಮಾತ್ರ ಅಲ್ಲ, ಅನೇಕ ರಾಷ್ಟ್ರೀಯ ವಿಕೋಪಗಳು ಈ ದೇಶದಲ್ಲಿ ಆಗಿರುವಂಥ ಸಂದರ್ಭದಲ್ಲಿರ್ಬೋದು ಅಥವಾ ಇನ್ನಿತರ ಯಾವುದೇ ರೀತಿಯ ಸಮಾಜಘಾತಕ ಚಟುವಟಿಕೆಗಳು ನಡೆಯುವ ಸಂದರ್ಭದಲ್ಲಿರ್ಬೋದು, ಸಂಘದ ಸ್ವಯಂ ಸೇವಕರು ಮುಂದೆ ನಿಂತು ಇದಕ್ಕೆ ತಮ್ಮ ಕರ್ತವ್ಯವನ್ನು ನಿಭಾಯಿಸಿದ್ದಾರೆ, ಜನತೆಯ ಮೆಚ್ಚುಗೆಯನ್ನು ಗಳಿಸಿದ್ದಾರೆ. ಆದ್ದರಿಂದಲೇ ಈ ಶತಮಾನೋತ್ಸವ ಸಂದರ್ಭದಲ್ಲಿ ಸಂಘ ಮನೆ ಮನೆಗಳಲ್ಲಿ ಜನತೆಯ ಮೆಚ್ಚುಗೆಯ ಸಂಘಟನೆಯಾಗಿ ಬೆಳೆದು ನಿಂತಿದೆ.
ದಿನೇಶ್ ಕುಂಪಳೆ ಅವರೇ, ಬರುವಾಗ ತಡ ಆಯಿತು, ಪರವಾಗಿಲ್ಲ, ಬಟ್ ಚರ್ಚೆಯನ್ನು ಮುಂದುವರಿಸಿದ್ವಿ. priyankkharge ಅವರು ನೀಡುವಂಥ ಹೇಳಿಕೆಗಳು ವಿವಾದಾತ್ಮಕವಾಗಿ ಕಣ್ಣಿಗೆ ಕಾಣುತ್ತಾ ಅಥವಾ ಅವರು ಹೇಳುವಂಥ ಪ್ರತಿಯೊಂದು ಹೇಳಿಕೆಗಳೇ ಇಂತಹ ವಿವಾದಾತ್ಮಕ ಹೇಳಿಕೆಗಳನ್ನು ಮೈಮೇಲೆ ಹೇಳ್ಕೊಳ್ತಾರಾ ಅಂತ ಹೇಳಿ?
ಬಹುಶಃ priyankkharge ದೊಡ್ಡ ಮಟ್ಟದ ನಮ್ಮ ತಮ್ಮ ರಾಜ್ಯದ ನಾಯಕರು. ಇವತ್ತು RashtriyaSwayamsevakSangh R S S ಎಂಬುದು ದೇಶಾದ್ಯಂತ ಒಂದು ಅದರದೇ ಆದ ಚಟುವಟಿಕೆಯಲ್ಲಿ ಇರುವಂಥ ಸಂಘಟನೆ.
ಹ್ಮ್
ಇವತ್ತು ಹೇಳಿ ಅವರು priyankkharge ಅವರು ಬೊಟ್ಟು ಮಾಡಿ ಹೇಳಿರುವಂಥದ್ದು ಬಹುಶಃ ಅದನ್ನು ಅರ್ಥ ಅನರ್ಥ ಮಾಡಿದರೋ ಅಥವಾ ಇನ್ಯಾವುದೋ ದಿಕ್ಕಿಗೆ ಅದನ್ನು ತಲುಪಿಸುವ ಪ್ರಯತ್ನ ಮಾಡಿದರೋ ಗೊತ್ತಿಲ್ಲ.
ಹ್ಮ್
ಬಹುಶಃ ಅವರು ಹೇಳಿದಂಥದ್ದು ಏನಂತ ಹೇಳಿದರೆ, ಸಾರ್ವಜನಿಕ ಸ್ಥಳಗಳಲ್ಲಿ ನಾವು ಇವತ್ತು ಯಾವುದೇ ಒಂದು ಸರ್ಕಾರಿ ಜಾಗದಲ್ಲಿ ಇರ್ಬೋದು ಅಥವಾ ಯಾವುದೇ ಒಂದು ಪ್ರೈವೇಟ್ ರಾ ಜಾಗದಲ್ಲಿ ಇರ್ಬೋದು, ಯಾವುದೇ ಒಂದು ಅನುಮತಿ ಇಲ್ಲದೆ ಯಾವುದೇ ಒಂದು ಇತ್ತೀಚಿನ ಕಾಲದಲ್ಲಿ ಮಾಡುವ ಹಾಗೆ ಇಲ್ಲ.
ಹ್ಮ್ ಹ್ಮ್
ಯಾಕಂತ ಹೇಳಿದರೆ ಕಾನೂನು ಈ ಹಿಂದೆ ಇತ್ತು, ಅದರ ಬಗ್ಗೆ ಯಾರೂ ತಲೆ ತಲೆ ಕೆಡಿಸಲಿಕ್ಕೆ ಹೋಗ್ತಾ ಇಲ್ಲ. ಇವತ್ತು ನಾವು ಕಂಡಿರ್ಬೋದು, ಇವತ್ತು Mangaluru ಲ್ಲಿ ಒಂದು ಪ್ರತಿಭಟನೆ ಮಾಡಬೇಕಾದ್ರೆ ಅದಕ್ಕೊಂದು ಸೀಮಿತವಾದ ಒಂದು ಸ್ಥಳ ಇದೆ, ತಾಲೂಕು ಪಂಚಾಯಿತಿಯ ಮಿನಿ ವಿಧಾನಸೌಧದ ಎದುರುಗಡೆ. ಬೆಂಗಳೂರಿನಲ್ಲಿ ವಿವಿಧ ರೀತಿಯ ಪ್ರತಿಭಟನೆ ಮಾಡುವಾಗ ಅದರದ್ದೇ ಆದ ಫ್ರೀಡಂ ಪಾರ್ಕಲ್ಲಿ ಎಂಬ ಒಂದು ಸ್ಥಳ ಇದೆ. ಇಂಥ ಒಂದು ಜಾಗದಲ್ಲಿ ಪ್ರತಿಭಟನೆ ಮಾಡಬೇಕು. ಅಥವಾ ಯಾವುದೇ ಒಂದು ರ್ಯಾಲಿ ಅಥವಾ ಯಾವುದೇ ಒಂದು ಸಭೆ ಸಮಾರಂಭ ಅಥವಾ ಒಂದು ಯಾವುದೇ ಒಂದು ಸಾರ್ವಜನಿಕ ವಲಯದಲ್ಲಿ ಸಾರ್ವಜನಿಕ ಜಾಗದಲ್ಲಿ ಯಾವುದೇ ಒಂದು ರ್ಯಾಲಿಯನ್ನು ಮಾಡಬೇಕಾದ್ರೆ ಅಥವಾ ಯಾವುದೇ ಒಂದು ಸಭೆ ಸಮಾರಂಭಗಳನ್ನು ಮಾಡಬೇಕಾದ್ರೆ ಅಥವಾ ಯಾವುದೇ ಒಂದು ಚಟುವಟಿಕೆಯನ್ನು ಮಾಡಬೇಕಾದ್ರೆ ಅದಕ್ಕೆ ತಕ್ಕಂಥ ಅದರ ಯಾವುದೇ ವ್ಯಾಪ್ತಿಯಲ್ಲಿ ಬರುವಂಥ ಒಂದು ಸಂಸ್ಥೆಯ ಅನುಮತಿ ಅನುಮತಿಯನ್ನು ಪಡಿಬೇಕಾಗ್ತದೆ.
ಹ್ಮ್ ಹ್ಮ್
ಇದು R S S ಅಂತಲ್ಲ, ಎಲ್ಲದೂ ಕೂಡ ನಮಗೆ ಗೊತ್ತಿದ್ದಂಥ ಸಂಗತಿ.
ಹ್ಮ್
ಈಗ R S ಎಸ್ನ ಪದಾಧಿಕಾರಿಗಳು ಈ ಹಿಂದೆ ಇವತ್ತು ಗಣೇಶ ಹಬ್ಬ ಮಾಡ್ಬೋದು, ಗಣೇಶ ಚತುರ್ಥಿ ಮಾಡ್ಬೋದು ಅಥವಾ ಯಾವುದು ಮಾಡುವ ಅವರು ನಮ್ಮ ಅದಕ್ಕೆ ಸಂಬಂಧಪಟ್ಟ ಒಂದು ಸಂಸ್ಥೆಯ ಒಂದು ಅನುಮತಿಯನ್ನು ಪಡೆದೇ ಪಡೀತಾರೆ.
ಹ್ಮ್
ಇದಕ್ಕಾಗಿ ಇಲ್ಲ, ನಾವು ಇವತ್ತು R S ಎಸ್ಸಿನ ರ್ಯಾಲಿಯನ್ನು ನಾವು ನೋಡ್ತಾ ಇದ್ದೇವೆ, ಆರ್ ಎಸ್ ಎಸ್ಸಿನ ಸಂಘದ ಒಂದು ಚಟುವಟಿಕೆಯನ್ನು ದಿನನಿತ್ಯ ಯಾವ ಸ್ಥಳದಲ್ಲಿ ಆಗ್ತದೆ ಅಂತ ನೋಡ್ತಾ ಇದ್ದೇವೆ, ಆರ್ ಎಸ್ ಎಸ್ಸಿನ ಬೈಠಕ್ ಯಾವ ರೀತಿಯಲ್ಲಿ ಆಗ್ತದೆ.
ಹ್ಮ್
ಯಾಕೆ ಇದನ್ನು ನಾವು ಸಾರ್ವಜನಿಕ ಜಾಗದಲ್ಲಿ ಮಾಡಬಾರ್ದು ಎಂಬ ಒಂದು ಸೂಚನೆಯನ್ನು ಕೊಡ್ತಾ ಇದ್ದೇವೆ.
ಹ್ಮ್
ಇವತ್ತಿನ ಆವತ್ತಿನ ಆರ್ ಎಸ್ ಎಸ್ಸಿಗೂ ಇವತ್ತಿನ ಆರ್ ಎಸ್ ಎಸ್ಸಿಗೂ ಅಜಗಜಾಂತರ ವ್ಯತ್ಯಾಸ ಇದೆ. ಇವತ್ತು RSS ಬೇರೆಲ್ಲ, BJP ಬೇರೆಲ್ಲ.
ಓಕೆ.
ಇವತ್ತು ಆರ್ ಎಸ್ ಎಸ್ಸಿನ ಮುಖಂಡರುಗಳು ಯಾವುದೇ ಎಲ್ಲ ಹೇಳ್ಬೋದು, ಈಗ ನಮ್ಮದು ಯಾವುದೇ ಒಂದು ಪಕ್ಷದ ರಾಜಕೀಯ ಪಕ್ಷ ಅಲ್ಲ ಅಂತ ಯಾವರು ಹೇಳಿ ಹೇಳಬಹುದು ಹೊರತು ಅದನ್ನು ಹೇಳಿಕೊಳ್ಳುವಂಥ ಯಾವುದೇ ಒಂದು ಅಂಶ ಅದರಲ್ಲಿ ಉಳಿದಿಲ್ಲ.
ಹ್ಮ್
ಇವತ್ತು ನಾವು RSS ಅನ್ನು BJP ಪಕ್ಷದ ಒಂದು ಅಂಗ ಅಂತ ನಾವು ಕರೆಯುವಂಥದ್ದು. ಯಾಕಂತ ಹೇಳಿದರೆ ಇವತ್ತು ನಾವು ನೋಡಿದ್ದೇವೆ, ಭಾರತೀಯ ಜನತಾ ಪಕ್ಷದ ಯಾವುದೇ ಒಂದು ಕಾರ್ಯಕ್ರಮ ಆಗಬೇಕಾದ್ರೆ ಆರ್ ಎಸ್ ಎಸ್ನ ಅನುಮತಿ ಇಲ್ಲದೆ ಆಗ್ತಾ ಇಲ್ಲ.
ಹ್ಮ್
ಇವತ್ತು ಮುಖ್ಯಮಂತ್ರಿ ಒಂದು ಆಯ್ಕೆ ಆಗಬೇಕಾದ್ರೆ ಆರ್ ಎಸ್ ಎಸ್ಸಿನ ಕಚೇರಿಯಲ್ಲಿ ಹೋಗಿ ಕೆ ಕಚೇರಿಗೆ ಹೋಗದೆ ಅಲ್ಲಿ ತೀರ್ಮಾನ ಆಗದೆ ಆಗ್ತಾ ಇಲ್ಲ.
ಓಕೆ. ಹ್ಮ್
ಆರ್ ಎಸ್ ಎಸ್ನ ಪ್ರಮುಖ ಸಂಘಟಕರಾದಂಥ ಯಾವುದೇ ಒಂದು ವ್ಯಕ್ತಿ ಆಗಲಿ ನಾಯಕರಾಗಲಿ ಭಾರತೀಯ ಜನತಾ ಪಕ್ಷದ ಮೊದಲ ಸಾಲಿನಲ್ಲಿ ನಿಂತು ಅದನ್ನು ತೀರ್ಮಾನವನ್ನು ತೆಗೆದುಕೊಳ್ತಾರೆ. ಅದು ಸಂತೋಷ್ ಆಗಿರೋ ಬಿ ಎಲ್ ಸಂತೋಷ್ ಆಗಿರ್ಬೋದು, ರಾಜ್ಯ ಮಟ್ಟದಲ್ಲಿ ಎಲ್ಲ ಮಟ್ಟದನ್ನು ತೆಗೆದುಕೊಳ್ತಾ ಇದ್ದಾರೆ.
ಹ್ಮ್
ಹಾಗಾದರೆ BJP ಗೆ ಮತ್ತು ಆರ್ ಎಸ್ ಎಸ್ಗೆ ಯಾವುದೇ ಸಂಬಂಧ ಇಲ್ಲ ಅಂತ ಹೇಳಲಿಕ್ಕೆ ಬರದೇ ಇಲ್ಲ. ಆದ್ದರಿಂದ RSS ಅನ್ನು ನಾವು ಭಾರತೀಯ ಜನತಾ ಪಕ್ಷದ ಒಂದು ಅಂಗಪಕ್ಷ ಅಥವಾ ಅಂಗಸಂಸ್ಥೆ ಅಂತ ಕರೀಲಿ ಕರಿ ಕರೀತ ಕರೀತೇವೆ ಅಥವಾ ನೋಡ್ತಾ ಇದ್ದೇವೆ.
ಅಲ್ಲ, ನೀವು ಅದನ್ನ ಕರೀದ್ರು ಕೂಡ BJP ಅವರು ಅದನ್ನ ಎಸೆಪ್ಟ್ ಮಾಡ್ಬೋದು ನನ್ನ ಪ್ರಕಾರ.
ಇದರಿಂದ ಏನಾಗ್ತದೆ, ಇದರಿಂದ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಇದರಿಂದ ಏನಾಗ್ತದೆ, ಯಾವುದೇ ಒಂದು ರಾಜಕೀಯ ರಾಜಕೀಯ ಸಭೆ ಸಮಾರಂಭಗಳಿಗೆ, ಅದು Congress ಇರ್ಬೋದು, ಜನತಾದಳ ಇರ್ಬೋದು, ಕಮ್ಯುನಿಸ್ಟ್ ಇರ್ಬೋದು, ನಮ್ಮ ರಾಷ್ಟ್ರದ ರಾಜ್ಯದ ಯಾವುದೇ ಒಂದು ರಾಜಕೀಯ ಪಕ್ಷಗಳಿಗೆ ಸರ್ಕಾರಿ ಜಮೀನಿನಲ್ಲಿ ಸರ್ಕಾರಿ ಸ್ವಾಮ್ಯತೆ ಉಳ್ಳಂಥ ಒಂದು ಸಂಸ್ಥೆಯಲ್ಲಿ ಅದರ ಮೀಟಿಂಗ್ ಆಗಲಿ ಯಾವುದೇ ಒಂದು ಅವಕಾಶ ನಾವು ಅಲ್ಲಿ ಕಲ್ಪಿಸಿಕೊಡುವುದಿಲ್ಲ ಸರ್ಕಾರ.
ಹಾ ಹ್ಮ್ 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 ಹ್ಮ್
ಆದ್ದರಿಂದ ನಾವು ಸಾರಾಸಗಟಾಗಿ ಹೇಳ್ತಾ ಇದ್ದೇವೆ, ಆರ್ ಎಸ್ ಎಸ್ ಎಂಬುದು BJP ಅಂಗಪಕ್ಷ.
ಹ್ಮ್
ಆದ್ದರಿಂದ ಅದು ಸರ್ಕಾರಿ ಜಾಗದಲ್ಲಿ ಅದರ ಯಾವುದೇ ಒಂದು ಕಾರ್ಯಕ್ರಮ ಮಾಡುವುದಾದರೆ ಸಹ ಅದಕ್ಕೆ ಸಂಬಂಧಪಟ್ಟ ಸಂಸ್ಥೆಯ ಅನುಮತಿ ತೆಗೆದುಕೊಂಡು ಮಾಡಬೇಕು.
ಹ್ಮ್ ಹ್ಮ್
ಇನ್ನಿತ ಇಷ್ಟರವರೆಗೆ ಯಾವುದೇ ರೀತಿಯ ಅದು ನೋಂದಣಿ ಸಂಘ ಸಂಸ್ಥೆಯಲ್ಲಿ ಆಗಲಿ ಯಾವುದೇ ರೀತಿಯಲ್ಲಿ ನೋಂದಣಿ ಕೂಡ ಆಗದೇ ಇರುವುದರಿಂದ ಮತ್ತು ಯಾವುದೇ ಒಂದು ಇಷ್ಟರವರೆಗೆ ಯಾವುದೇ ಅವರ ಪರ್ಮಿಷನ್ ತಗೊಳ್ಳದೇ ಇರುವುದರಿಂದ ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಆದರೂ ಕೂಡ ಆ ಆರ್ ಎಸ್ ಎಸ್ನ ಯಾವುದೇ ಕಾರ್ಯಕ್ರಮ ಒಂದು ಅನುಮತಿ ತಗೊಂಡು ಮಾಡಲಿ, ಸರ್ಕಾರಿ ಜಾಗದಲ್ಲಿ ಮಾಡೋದಾದರೆ ಅದರದ್ದೇ ಆದ ಒಂದು ಕಾನೂನಿದೆ, ಆ ಕಾನೂನನ್ನು ಗೌರವಿಸಿ ಅಂತ ನಾವು ಈ ಸಂದರ್ಭದಲ್ಲಿ ಹೇಳುವಂಥದ್ದು.
ಹ್ಮ್ ಹ್ಮ್ ಅಲ್ಲ, ಇಲ್ಲಿ ತನಕ ಯಾವುದೇ ಪೊಲೀಸ್ ಇಲಾಖೆಗಳು ಅಥವಾ ಈ ಹಿಂದಿನ ಯಾವುದೇ ಸಂಬಂಧಪಟ್ಟಂತಹ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡುವಂಥ ಸಂಸ್ಥೆಗಳು ಕೂಡ ಆರ್ ಎಸ್ ಎಸ್ನ ಎಲ್ಲೋ ಒಂದು ಕಾರ್ಯಕ್ರಮ ನಡೆಯುವಂಥ ವೇಳೆಯಲ್ಲಿ ಇದಕ್ಕೆ ಪರ್ಮಿಷನ್ ತಗೊಳ್ಳಿಲ್ಲ ಅಥವಾ ಇಂತಹ ಘಟನೆಗಳು ನಡೆದಿದೆ ಅನ್ನುವಂಥ ರೀತಿಯಾದಂಥ ಈ ಹಿನ್ನೆಲೆಗಳು ಯಾವುದಿಲ್ಲ. priyankkharge ಈಗ ಒಮ್ಮಿಂದೊಮ್ಮೆಲೆ ಈ ವಿಚಾರವನ್ನು ಯಾಕೆ ತೆಗೆದುಕೊಳ್ಬೇಕು? ಕಲ್ಯಾಣ ಕರ್ನಾಟಕ ಯಾವ ಪರಿಸ್ಥಿತಿಯಲ್ಲಿದೆ ಅನ್ನುವಂಥದ್ದು ಗಮನಿಸ್ತಾ ಹೋದರೆ ಈ ಕುರಿತಾಗಿ ಧ್ವನಿ ಎತ್ತದಂಥ priyankkharge ಅವರು ಇದನ್ನು ರಾಜಕೀಯವಾಗಿ ಕೇವಲ RSS ಅನ್ನ ಬಳಸ್ತಾ ಇದ್ದಾರೆ ಅನ್ನುವಂಥದ್ದು ಅನಿಸ್ತಾ ಇಲ್ವಾ?
ಉತ್ತರ ಅದು ಅದೇ ಅದೇ ಇದು ರಾಜಕೀಯವಾಗಿ ಈ ವರ್ತನೆ ಮಾಡುವುದರಿಂದ ಈ ಒಂದು ಮಾತು ಬರ್ತದೆ ಹೊರತು ಬೇರೆ ಯಾವ ದೃಷ್ಟಿಯಿಂದಲೂ ಈ ಮಾತು ಬರ್ತಾ ಇಲ್ಲ. ರಾಜಕೀಯವಾಗಿ ಅಲ್ಲ ಅಂತ ಹೇಳಿ BJP ಗೆ ಇವರು ಇವರ ಅಂಗಸಂಸ್ಥೆಯಾಗಿ ಅವರು ದುಡಿತಾ ಇಲ್ಲ. ಯಾಕೆ ಹಿಂದೂಗಳದೇ ಒಂದು ಅಭಿವೃದ್ಧಿಯ ದೃಷ್ಟಿಯಲ್ಲಿ ಹೋಗುವ ಸಂಘ ಸಂಸ್ಥೆ ಆದರೆ ಬೇರೆ ಬೇರೆ ಪಕ್ಷದಲ್ಲಿ ಹಿಂದೂಗಳಿದ್ದಾರಲ್ಲ, ಯಾವತ್ತಾದರೂ ಒಂದು ದಿನ Congress ನ ಹಿಂದೂಗಳಿಗೆ ಇವರು ಸಪೋರ್ಟ್ ಮಾಡಿದಾರಾ? ಯಾವತ್ತಾದರೂ ಒಂದು ದಿನ ಕಮ್ಯುನಿಸ್ಟ್ನ ಹಿಂದೂಗಳಿಗೆ ಸಪೋರ್ಟ್ ಮಾಡಿದಾರಾ? ಯಾವತ್ತು ಒಂದು ದಿನ ಆದರೆ ಜೆ ಡಿ ಎಸ್ನ ಹಿಂದೂಗಳಿಗೆ ಸಪೋರ್ಟ್ ಮಾಡಿದಾರಾ? ಯಾಕೆ ಭಾರತೀಯ ಜನತಾ ಪಕ್ಷದ ಹಿಂದೂಗಳಿಗೆ ಯಾಕೆ?
ಇದೇ Congress ಇದೇ Congress ನ ಇದೇ Congress ನ ಹಿಂದೂಗಳು ಕೂಡ RSS ನಲ್ಲಿ ಇದ್ದಾರೆ, ಇಲ್ಲ ಅಂತ ಹೇಳುವಂತ ಯಾವುದೇ ಸಾಧ್ಯತೆಗಳಿದೆ? ಇದೇ RSS ನ ಅನೇಕ ಶಾಸಕರುಗಳು ಅಥವಾ ನಾಯಕರುಗಳು ಇದೇ ಗಣವೇಶವನ್ನ ಧರಿಸಿಕೊಂಡು RSS ನ ಪಥಸಂಚಲನದಲ್ಲೂ ಅಥವಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಿದೆ.
ಡಿ ಕೆ ಶಿವಕುಮಾರ್ ಅವರು ವಿಧಾನಸಭೆಯಲ್ಲಿ ಡಿ ಕೆ ಶಿವಕುಮಾರ್ ಅವರು ವಿಧಾನಸಭೆಯಲ್ಲಿ ಸಂಘದ ಪ್ರಾರ್ಥನೆಯನ್ನು ಹೆಮ್ಮೆಯಿಂದ ಹೇಳಿಕೊಂಡಿದ್ದಾರೆ.
ಅದ್ಯಾಕೆ ಆರ್ ಎಸ್ ಎಸ್ಗೆ ಅಥವಾ BJP ಗೆ ಮಾತ್ರ ಸೀಮಿತ? ಹ್ಮ್ ಯಾ ಹೌದು, RSS ಅಲ್ಲೂ ಕೂಡ ಇದ್ದೆ.
ಮತ್ತು ದಿನೇಶ್ ಕುಂಪಲ್ ಅವರು ಹೇಳ್ತಾ
ನಾನು ಕೂಡ ನಾನು ಕೂಡ ಅದನ್ನೇ ಹೇಳ್ತಾ ಇದ್ದೇನೆ ಸತೀಶ್ ಪ್ರಭು ಅವರೇ.
ಖಂಡಿತ
ಹ್ಮ್ ಹ್ಮ್ ಹ್ಮ್
ನಾನು ಕೂಡ RSS ಅನ್ನು ನಾನು ಯಾವುದೇ ರೀತಿಯಿಂದ ಒಂದು ಒಂದು ಬೇರೆ ಮನಸ್ಥಿತಿಯಲ್ಲಿ ನೋಡ್ತಾ ಇಲ್ಲ.
ಹ್ಮ್ ಹ್ಮ್
ಶಿಸ್ತಿನ ಒಂದು ಸಿಪಾಯಿಗಳಂತೆ ಶಿಸ್ತಿನ ಸಿಪಾಯಿಗಳನ್ನು ಹುಟ್ಟುಹಾಕುವಲ್ಲಿ ಆರ್ ಎಸ್ ಎಸ್ನ ಪ್ರಮು ಪಾತ್ರ ಇದೆ. ನಾನು ಕೂಡ ಚಿಕ್ಕಂದಿನಲ್ಲಿ ಆರ್ ಎಸ್ ಎಸ್ನಲ್ಲಿ ಹೋಗಿ ಬಂದವ, ಅದರಲ್ಲಿ ಎರಡು ಮಾತಿಲ್ಲ.
ಹ್ಮ್ ಹ್ಮ್
ಆರ್ ಎಸ್ ಎಸ್ಸಿನ ನಿಯಮದಲ್ಲಿ ಮೊದಲನೇ ಭಾಗ ಚಪ್ಪಲಿಯನ್ನು ಸಾಲಾಗಿ ಇಡುವುದರಿಂದ ಅದರ ಶಿಸ್ತು ಪ್ರಾರಂಭ ಆಗ್ತದೆ.
ಹ್ಮ್ ಹ್ಮ್
ಆದರೂ RSS ಈ ಹಿಂದೆ ಇದ್ದಾಗೆ ಈಗ ಈ ಇವತ್ತಿನ ದಿನಗಳಲ್ಲಿ ಇಲ್ಲ.
ಹ್ಮ್
ಆರ್ ಎಸ್ ಎಸ್ಸಿನ ಶಿಸ್ತು ಎಲ್ಲವೂ ಕೂಡ ಕೆಲವೊಂದು ಅಂಶವನ್ನು ನಾನು ಕೂಡ ಅಳವಡಿಸಿಕೊಂಡಿದ್ದೇನೆ. ಅದರ ಕೆಲವು ಅಂಶ ನನಗೆ ನನಗೆ ಸರಿಯಾಗಿ ಕಾಣುವುದಿಲ್ಲ, ಅದನ್ನು ನಾನು ಬಿಟ್ಟಿದ್ದೇನೆ,
ಅಲ್ಲ ಅದೇ
ಅಲ್ಲ
ಒಳ್ಳೆಯದನ್ನು ತೆಗೆದುಕೊಂಡಿದ್ದೇನೆ.
ಹಾಂ ದಿನೇಶ್
ಸತೀಶ್ ಸತೀಶ್ ಪ್ರಭು ಅವರು BJP ವಕ್ತಾರರು ಅನ್ನುವಂಥದ್ದಕ್ಕಿಂತ ನಾನು ಕಂಡಿರೋ ಪ್ರಕಾರ ಅವರು ಸಂಘದಲ್ಲಿ ಹೆಚ್ಚಾಗಿ ದುಡಿದಂಥವ್ರು, RSS ನ ಸಂಘಗಳಲ್ಲೂ ಕೂಡ. ಹಾಗಾದ್ರೆ ಸಂಘದಲ್ಲಿ ಪ್ರಸ್ತುತ ಆರ್ ಎಸ್ ಎಸ್ ನಲ್ಲಿ ಈ ದಿನೇಶ್ ಕುಂಪಳ ಅವರು ಹೇಳೋ ಪ್ರಕಾರ ಈ ಹಿಂದಿನ ಶಿಸ್ತುಗಳು ಈಗ ಮರೆಯಾಗಿದೆ. ಅಂದ್ರೆ Congress ನವರು ಬೊಟ್ಟು ಮಾಡ್ತಾ ಇರುವಂಥದ್ದು ಇದರಿಂದ ಹಿಂದೂಗಳಿಗೆ ಅಥವಾ ದೇಶಕ್ಕೆ ಯಾವುದೇ ರೀತಿಯಾದಂಥ ಲಾಭಗಳು ಈಗಿಲ್ಲ ಈ ಹಿಂದಿನ RSS ನಂತೆ. ಈಗಿನ RSS ಬದಲಾಗಿದೆ. ಇದರಿಂದ ಮುಂದಿನ ದಿನಗಳಲ್ಲಿ ದೇಶಕ್ಕೆ ಅಥವಾ ಈ ನಾಡಿನ ಜನತೆಗೆ ಕಂಟಕ ಆಗುವಂಥ ಸಾಧ್ಯತೆ ಇದೆ ಅಂತ ಅನಿಸ್ತಾ ಇದೆಯಾ?
ಖಂಡಿತವಾಗಿಯೂ RSS ಬದಲಾಗಿದೆ ಅನ್ನುವಂಥದ್ದು ಒಂದು ಹೇಳುವುದಕ್ಕಿಂತ ಆ Congress ಇನ ದೃಷ್ಟಿಕೋನ ಬದಲಾಗಿದೆ.
ಹ್ಮ್ ಹ್ಮ್ ಹ್ಮ್
Congress ಯಾವಾಗ ಯಾವಾಗ ದೇಶಕ್ಕೆ ಬೇಕಾಗಿ ಅನೇಕ ಬದಲಾವಣೆಗಳನ್ನು ತನ್ನಲ್ಲಿ ಮಾಡಿರಬಹುದು. ಯಾಕಂತ ಹೇಳಿದರೆ ಕಾಲ ಕಾಲಕ್ಕೆ ಬದಲಾವಣೆ ಆಗುವಂಥದ್ದು ಈ ಸೃಷ್ಟಿಯ ನಿಯಮ.
ಹ್ಮ್ ಹ್ಮ್ ಹ್ಮ್
ಆದರೆ Congress ತನ್ನ ಇವತ್ತು ದೃಷ್ಟಿಕೋನವನ್ನು ರಾಜಕೀಯ ಕಾರಣಗಳಿಗಾಗಿ ಸಂಘದ ಮೇಲೆ ಕಾಣಿಸ್ತಾ ಇದೆ. ಇನ್ನೊಂದು ವಿಷಯವನ್ನು ದಿನೇಶ್ ಕುಂಪಲ್ ಅವರು ಹೇಳಿದರು, ಭಾರತೀಯ ಜನತಾ ಪಾರ್ಟಿ ಅಂಗಸಂಸ್ಥೆ ರಾಜ RashtriyaSwayamsevakSangh ಅನ್ನುವಂಥದ್ದು.
ಓಕೆ ಹ್ಮ್
RashtriyaSwayamsevakSangh ನೂರು ವರ್ಷಗಳು ಆಗಿದೆ ಹುಟ್ಟಿ.
ಹ್ಮ್
ನಲವತ್ತೈದು ವರ್ಷಗಳ ಹಿಂದೆ ಹುಟ್ಟಿರುವಂಥ ಭಾರತೀಯ ಜನತಾ ಪಾರ್ಟಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಅಂಗಸಂಸ್ಥೆ ಹೇಳುವಂಥದ್ದು ಬೌದ್ಧಿಕ ದಿವಾಳಿತನವನ್ನು ಮಾತ್ರ ತೋರಿಸ್ತದೆ.
ಹ್ಮ್ ಸಂಘದ ಅಂಗಸಂಸ್ಥೆ ಅಥವಾ ಅದರ ಮಗು ಅಂತ ಹೇಳಿ. ಹ್ಮ್
ಆದರೆ ನಾನು ಹೇಳುವಂಥದ್ದು ನಿಮ್ಮ ದೃಷ್ಟಿಕೋನವನ್ನು ಬದಲಾಯಿಸಿ.
ಓಕೆ ಓಕೆ ಹ್ಮ್
RashtriyaSwayamsevakSangh ಈ ಸಮಾಜಕ್ಕಾಗಿ, ಈ ದೇಶಕ್ಕಾಗಿ ಮಾಡಿರುವಂಥ ಅನೇಕ ಚಟುವಟಿಕೆಗಳನ್ನು ಗೌರವದಿಂದ ಕಾಣಿ. ಈ ಹಿಂದೆ ನಿಮ್ಮ ನಾಯಕರುಗಳು ಕೂಡ ಅದನ್ನು ಮಾಡಿದ್ದಾರೆ.
ಹ್ಮ್
priyankkharge ಅವರ ತಂದೆಯವರಾದ ಮಲ್ಲಿಕಾರ್ಜುನ್ ಖರ್ಗೆ ಅವರು ಬಹಿರಂಗವಾಗಿ ಮೆಚ್ಚುಗೆಯನ್ನು ವ್ಯಕ್ತ ಮಾಡಿದ್ದಾರೆ.
ಹ್ಮ್
ಸತೀಶ್ ಕುಂಪಲ್ ಅವರು ಕೂಡ ಚಿಕ್ಕಂದಿನಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ
ದಿನೇಶ್ ದಿನೇಶ್ ಸತೀಶ್ ಸತೀಶ್ ಪ್ರಭು ಓಕೆ
ಕುಂಪಲ್ ಅವರು ಕೂಡ ಭಾಗವಹಿಸಿದ್ದಾರೆ, ಮತ್ತು ಮೆಚ್ಚುಗೆಯನ್ನು ಕೂಡ ವ್ಯಕ್ತ ಮಾಡಿದ್ದಾರೆ.
ಹ್ಮ್
ಈ ರೀತಿ ನಿಮ್ಮ ದೃಷ್ಟಿಕೋನವನ್ನು ರಾಜಕೀಯ ಕಾರಣಕ್ಕೋಸ್ಕರ ಬದಲಾವಣೆ ಮಾಡಬೇಡಿ. ನೀವು ಯಾವ ರೀತಿಯಲ್ಲಿ ಇವತ್ತು ಸಂಘದ ಮೇಲೆ ನಿರ್ಬಂಧ ಹೇಳಬೇಕು ಹೇರಬೇಕಂತೇಳಿ priyankkharge ಹೇಳಿದ್ದಾರೆ, ಯಾವ ರಾಜಕೀಯ ಕಾರಣಕ್ಕೋಸ್ಕರ ಹೇಳಿದ್ದಾರೆ, ಇದರ ಬಗ್ಗೆ ವಿಮರ್ಶೆಗಳನ್ನು ಮಾಡಿ. ಯಾಕಂತ ಹೇಳಿದರೆ ನೀವು ಹೇಳಿರುವಂಥ ಹೊಸದಾಗಿ ಕಾನೂನು ಯಾವುದಿಲ್ಲ.
ಹ್ಮ್ ಹ್ಮ್
RashtriyaSwayamsevakSangh ಕಾರ್ಯಚಟುವಟಿಕೆಗಳನ್ನು ಮಾಡಬೇಕಾದ್ರೆ ನಾಗರಿಕ ಶಿಷ್ಟಾಚಾರವನ್ನು ಎಲ್ಲ ಕಡೆಯೂ ಪಾಲಿಸ್ತದೆ.
ಹ್ಮ್
ಯಾವುದೇ ನಾಗರಿಕ ಶಿಷ್ಟಾಚಾರಗಳನ್ನು ಪಾಲಿಸದೆ ಈ ದೇಶದ ಕಾನೂನಿಗೆ ಅಗೌರವವನ್ನು ಸೂಚಿಸಿರುವ ಕೆಲಸವನ್ನು RashtriyaSwayamsevakSangh ಎಲ್ಲೂ ಮಾಡಿಲ್ಲ. ಆದ್ದರಿಂದ ನೀವು ಸರ್ಕಾರಿ ಜಾಗ ಇರ್ಬೋದು, ಖಾಸಗಿ ಜಾಗ ಇರ್ಬೋದು, ಅಥವಾ ಇನ್ನಿತರ ಯಾವುದೇ ಸಾರ್ವಜನಿಕ ಪ್ರದೇಶಗಳಲ್ಲಿ ಇರ್ಬೋದು, ಸಂಘ ತನ್ನ ಚಟುವಟಿಕೆಗಳನ್ನು ಮಾಡಬೇಕಾದ್ರೆ, ಕಾರ್ಯಕ್ರಮಗಳನ್ನು ಮಾಡಬೇಕಾದ್ರೆ ಅದರ ಅನುಮತಿಯನ್ನು ಪಡ್ಕೊಂಡೇ ಮಾಡುವಂಥದ್ದು. ಆದ್ದರಿಂದ priyankkharge ಅವರು ಏನು ಹೇಳಿದ್ದಾರೆ ಇದರಲ್ಲಿ ನನಗೇನು ಹೊಸತನ ಕಾಣೋದಿಲ್ಲ. ಯಾರನ್ನೋ ಮೆಚ್ಚಿಸ್ಲಿಕ್ಕೋಸ್ಕರ ಮತ್ತು ರಾಜಕೀಯ ಕಾರಣಕ್ಕೋಸ್ಕರ ಮಾತ್ರ ಈ ಹೇಳಿಕೆಯನ್ನು ಅವರು ಕೊಟ್ಟಿದ್ದಾರೆ.
ಓಕೆ ಓಕೆ ಒಂದು ಒಂದು ದೂರವಾಣಿ ಕರೆ ಇದೆ. ಹಲೋ,
ಸರ್ ನಮಸ್ತೆ.
ನಮಸ್ತೆ, ಹೇಳಿ ಸರ್.
ಸರ್ ಎಂತ ಗೊತ್ತಾ ಸರ್, RashtriyaSwayamsevakSangh ಹೇಳಿದ್ರೆ ಮೂವತ್ತು ವರ್ಷದ ಮುಂಚೆಗಿಂತ.
ಹ್ಮ್ ಹ್ಮ್ ಹೇಳಿ ಹೇಳಿ ಕೇಳಿಸ್ತಾ ಇದೆ, ಹೇಳಿ.
ಹಲೋ ಕೇಂಡದೇನ ಕೇಂಡದೆ
ಕೇಂಡಿ ಕೇಂಡು ಬಲ್ಲೆ ಬಲ್ಲೆ
ಹಲೋ
ಪಲ್ಲೆ ಬಲ್ಲೆ ಸರ್, ಕೇಂಡು ಪನ್ನೊಂದು ಬಲ್ಲೆ.
ನಮ್ಮ ಒಂಜಿ ಟೈಮ್ ಪಕ್ಷ ಕಟ್ಟನಾಗ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಬಂದ ಸ್ವಯಂ ಸೇವಕ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಡಿಂಗಿನ ಗೊತ್ತು ನಾನು.
ಹ್ಮ್
ನಮಸ್ತೆ ಸದಾ ವಸ್ತಲ್ಲೇ ಮಾತೃಭೂಮಿ ಎಂಗ್ಲಿಗೆ ಒಂಜೇ ಪಾಠ ಕಲ್ಪಾದಿ.
ಹ್ಮ್
ಒಂಜಿ ಟೈಮ್ ಧರಣೇಂದ್ರ ಪಡಿವಾಲ್, ಡಾಕ್ಟರ್ ಮಾಧವ ಭಂಡಾರಿ, ಮಾರಪ್ಪ ಶೆಟ್ಟಿ, ರಘುವೀರ್ ನಾಯಕ್ ಇಂಚಿನ ಬಾರಿ ಜೋರ್ ಜೋರ್ದ ಕಾರ್ಯಕರ್ತರನ್ನ ಕಲಿತೇರು ಸಂಘದ
ಹ್ಮ್ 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 ಹ್ಮ್
ಪನ್ನಾಗ ಏನ್ ಡಯ ಪನ್ನೊಂದಿಲ್ಲ ಏನ ಗೊತ್ತುಂಡೆ.
ಹಾಂ
ಒಂಜಿ ಟೈಮ್ ನಮ್ಮ ಒಂಜಿ ಪಕ್ಷ ಕಟ್ಟನಾಗ ವಸಂತ ಬಂಗೇರ್ಲ ಯಡಿಯೂರಪ್ಪೆಲ್ಲ ಮಾತ್ರ ಇತ್ತೀನಿ ಮುಪ್ಪ ವರ್ಷ ದುಂಬು ವಿಧಾನಸಭೆ ಪಾತರ್ನಕ್ಲಿ.
ಹ್ಮ್ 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 ಹ್ಮ್
ಇನಿ ದಾನಿ ಆತನ ಗೊತ್ತನೆ ಇನಿ ನಮ್ಮ BJP ಶಾಸಕನಾಗ್ಲಿಕ್ಕೆ ನೋಡು ದಿನಕ್ಕೆ ಇಷ್ಟು ಬಾರಿ ಶಾಸಕ ಸಂಘಕ್ಕೆ ಹೋಗ್ತಾರ
ಹ್ಮ್ ಹ್ಮ್
ಗೊತ್ತಾನೆ ಕೆಂಡತೆ ಲೈನ್ ಕ್ಲಿಯರ್ ಉಂಡತೆ.
ಕೇನ್ ಕೇನ್ ಕೇನ್
ಎಸ್ ಎಸ್ ಹ್ಮ್ ಹ್ಮ್
ಹಾ ದುಂಬುಪುರ ಎಂಚ ಗೊತ್ತನೆ ಒಂಜಿ ಶಾಸಕ ಅಂಡ ಒಂಜಿ ಕಾರ್ಪೊರೇಟರ್ ಅಂಡ ಆ ದಿನಕ್ಕೆ ಕಾಂಡೆಲ್ ಒಂಜಿ ಬೈಯಲ್ಲ ಶಾಖೆ ಬೋರ್ಡ್
ಖಂಡಿತ. ಹ್ಮ್
ಅಂದತೆ ಇನಿ BJP ಇಲ್ಲ ಅಂದ್ರೆ ಎಂಗ್ಲಿಗೆ ಅರ್ಥ ಒಂದಿಜ್ಜಿ.
ಖಂಡಿತ ಖಂಡಿತ ಖಂಡಿತ. ಓಕೆ Okay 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 sir,
ರಾಷ್ಟ್ರೀಯ ರಾಷ್ಟ್ರೀಯ ಸ್ವಯಂ ಸಂಘ ಹೋಗುತ್ತಾನೆ ಮುಸ್ಲಿಂದಾಗ ಹಾಕ್ಲಿ ಕ್ರಿಶ್ಚಿಯನ್ದಾಗ ಹಾಕ್ಲಿ ಅಂದ್ ಪಾಠ ಕಲ್ಪಾದ್ಯ. ನಮಸ್ತೆ ಸದಾ ವಸ್ತಲೆ ಒಂದೇ ಪಾಠ ಕಲ್ಪಾದೀನಿ.
correct correct okay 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 Dinesh Kambarla ಅವರೇ, ಪಿ ಎಫ್ I ಅನ್ನ ಬ್ಯಾನ್ ಮಾಡಲಾಯಿತು ಅಥವಾ ದೇಶದಲ್ಲಿ ದೇಶಕ್ಕೆ ಮಾರಕ ಆಗುವಂಥ ಕೆಲವೊಂದು ಸಂಘಟನೆಗಳನ್ನು ಬ್ಯಾನ್ ಮಾಡಲಾಯಿತು. ಕಾರಣ ಏನು ಅಂತ ಹೇಳಿದರೆ ಅವರು ಭಯೋತ್ಪಾದಕ ಸಂಘಟನೆ ಸಂಘಟನೆಗಳ ರೀತಿಯಲ್ಲಿ ಅವರ ಜೊತೆಯಲ್ಲಿ ಲಿಂಕನ್ನು ಇತ್ತು, ಆ ಒಂದು ಕಾರಣಕ್ಕೋಸ್ಕರ.
ಭಯೋತ್ಪಾದಕ ಚಟುವಟಿಕೆಯಲ್ಲಿ
ಬಟ್ RSS ಕಳೆದ ನೂರು ವರ್ಷಗಳಿಂದ ದೇಶದಲ್ಲಿದೆ. ಇಲ್ಲಿಯ ತನಕ ಇಂತಹ ಯಾವುದೇ ಒಂದು ಉದಾಹರಣೆಗಳನ್ನು ಕೊಟ್ಟು ಯಾವುದೇ ಸರ್ಕಾರನೂ ಕೂಡ ಬ್ಯಾನ್ ಮಾಡೋದಕ್ಕೆ ಮುಂದಾಗಲಿಲ್ಲ. ಈ ಹಿಂದೆ ಮೂರು ಬಾರಿ ಬ್ಯಾನ್ ಮಾಡಿರುವಂಥದ್ದು ಕೂಡ ಅದು ಅವರ ರಾಜಕೀಯ ಲಾಭಕ್ಕೋಸ್ಕರ ಬ್ಯಾನ್ ಮಾಡಿದ್ದಾರೋ ಏನೋ ಗೊತ್ತಿಲ್ಲ. ಆ ಸಂದರ್ಭದಲ್ಲಿ ಹೊರತುಪಡಿಸಿ ಇಂತಹ ಭಯೋತ್ಪಾದಕ ಸಂಘಟನೆಗಳ ಜೊತೆಗೆ ಲಿಂಕ್ ಇದೆ ಅನ್ನುವಂಥ ವಿಚಾರಕ್ಕೆ RSS ನ ಮೇಲೆ ಯಾವುದೇ ರೀತಿಯಾದಂಥ ಕಪ್ಪು ಚುಕ್ಕೆಗಳಿಲ್ಲ. ಇಂತಹ ಸಂದರ್ಭದಲ್ಲಿ priyankkharge ಅವರು ಇದನ್ನು ಒಮ್ಮಿಂದೊಮ್ಮೆಲೆ ಹತೋಟಿಗೆ ತೆಗೆದುಕೊಳ್ಳಬೇಕು ಅನ್ನುವಂಥ ಕಾರಣ ಏನಿದೆ?
ಆರ್ ಎಸ್ ಎಸ್ಗೆ ಆರ್ ಎಸ್ ಎಸ್ಗೆ ಸೇರಿದ ವ್ಯಕ್ತಿಗಳು ಬೇರೆ ಬೇರೆ ಭಯೋತ್ಪಾದಕ ಚಟುವಟಿಕೆಯಲ್ಲಿ ಸಿಕ್ಕಿಬಿದ್ದದ್ದು ತುಂಬ ಇದೆ.
ಹ್ಮ್
ಆದರೆ ನಾವು ಅದನ್ನು RSS ಮಾಡಿದ್ದು ಅಂತ ನಾವು ಹೇಳಲಿಕ್ಕೆ ಬರೋದಿಲ್ಲ.
ಹ್ಮ್
ಅದರಲ್ಲಿ ಆರ್ ಎಸ್ ಎಸ್ಸಿನ ಪ್ರಮುಖರು ಅದರಲ್ಲಿ ಸಿಕ್ಕಿಬಿದ್ದದಿದೆ, ಭ್ರಷ್ಟಾಚಾರದಲ್ಲಿ ಸಿಕ್ಕಿಬಿದ್ದದಿದೆ, ಎಲ್ಲವೂ ಇದೆ. ಅದಕ್ಕೆ ನಾವು ನಾವು ಅಲ್ಲಲ್ಲ
ಹಾಗಾದ್ರೆ ಪಿ ಎಫ್ I ಯಾಕೆ ಬ್ಯಾನ್ ಆಯ್ತು ಸರ್? ಪಿ ಎಫ್ ಅಲ್ಲಿ ಕೂಡ ಆ ಸಂಘಟನೆಗಿಂತ
ಅಲ್ಲ, ವಿಧ
ಅಲ್ಲಲ್ಲ ಆರ್ ಎಸ್ ಎಸ್
ಅದರಲ್ಲಿ ಇರುವಂತವರು
ವಿಧಾನ
ಮಾಡಿದಂತ ನಾವು ಹೇಳಲಿಕ್ಕೆ
ಇರುವಂತವರು
ವಿಧಾನಸಭೆಯಲ್ಲಿ Congress ಇನ ನಾಯಕರುಗಳೇ ದೇಶದ್ರೋಹಿ ಹೇಳಿಕೆ ಕೊಟ್ಟದಕ್ಕೆ ನಾವು Congress ನ್ನು ಲಯಬಲ್ ಮಾಡೋದಿಲ್ಲ.
ಹೋಗುದಿಲ್ಲ. P F P F I ಆದರೆ ಅಲ್ಲ, ಇಲ್ಲ ಇಲ್ಲ ಪಿ ಎಫ್ ಐ ಸಂಘಟನೆ ಅದು ಸಂಘಟನೆ ಅದರ ಕುಮ್ಮಕ್ಕು ಕೊಟ್ಟಿದೆ.
ಎಸ್
ಹೌದು,
ಪಿ ಎಫ್ I ಅನ್ನು ನಾವು ಬ್ಯಾನ್ ಬ್ಯಾನ್ ಮಾಡಿದೆ
okay
ಖಂಡಿತ ಹೌದು,
ಮಾಡಿದ್ದೇವೆ.
ಹ್ಮ್ ಹ್ಮ್
ಕರೆಕ್ಟ್.
ಆರ್ ಎಸ್ ಎಸ್ಸಿನ ವ್ಯಕ್ತಿಗಳು ಮಾಡಿಲ್ಲ ಅಂತ ಹೇಳಲಿಕ್ಕೆ ಬರುವುದಿಲ್ಲ, ವ್ಯಕ್ತಿಗಳು ಮಾಡಿದ್ದಾರೆ, ತುಂಬ ಜನ ಮಾಡಿದ್ದಾರೆ. ಅದಕ್ಕೆ ನಾವು ಸಂಘಟನೆ ಸಂಘವನ್ನು ದೂರಲಿಕ್ಕೆ ಬರುವುದಿಲ್ಲ.
ಅಲ್ಲ, ಈಗ RSS ಅನ್ನ BJP ಜೊತೆ ಅದು ತಳುಕು ಹಾಕಿಕೊಳ್ತಾ ಇದೆ ಅನ್ನುವಂಥ ಒಂದು ಕಾರಣಕ್ಕೋಸ್ಕರ ಟಾರ್ಗೆಟ್ ಮಾಡಲಾಗ್ತಾ ಇದೆಯಾ Congress?
ಬಿ ಖಂಡಿತ ಖಂಡಿತ ನಾವೊಂದು ಪ್ರಬಲ ಕೇಂದ್ರದಲ್ಲಿ ಪ್ರಬಲ ವಿರೋಧ ಪಕ್ಷವಾಗಿದ್ದೇವೆ ನಾವು.
ಹ್ಮ್
ಮತ್ತು ನಮ್ಮ ಭಾರತೀಯ ಜನತಾ ಪಕ್ಷಕ್ಕೆ ಅದು ಕಂಪ್ಲೀಟ್ ಆಗಿ ಬೇರೆ ಬೇರೆ ರೀತಿಯಲ್ಲಿ ಬೇರೆ ರೀತಿಯಲ್ಲಿ ಅದಕ್ಕೆ ಮತವನ್ನು ಸಂಗ್ರಹ ಮಾಡಿ ಕೊಡುವ ಒಂದು ಸಂಸ್ಥೆ ಆದ್ದರಿಂದ ನಾವು ಅದನ್ನು ಪಕ್ಷವಾಗಿ ಪರಿಗಣಿಸಬೇಕಾಗ್ತದೆ, ಅದನ್ನು ಪಕ್ಷವೇ ಅಂತ ಪರಿಗಣಿಸಬೇಕಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಆದ್ದರಿಂದ ನಾವು ಹೇಳುವಂಥದ್ದು
ರಾಜಕೀಯ ಕಾರಣಕ್ಕೋಸ್ಕರವಾಗಿ ವಿರೋಧಿಸ್ತೇವೆ
ಖಂಡಿತವಾಗಿಯೂ.
ಓಕೆ, ಬಟ್ ತಮ್ಮದೇ ಅಫ್ಜಲ್ಪುರ ಶಾಸಕರಾಗಿರುವಂತಹ ಹ್ಮ್ ಹ್ಮ್
ಈಗಲೇ ನೋಡಿ, ಅವರು ವೀಕ್ಷಕರೊಬ್ಬರು ಹೇಳಿದ್ರಲ್ಲ, ಮುಂಚೆಲ್ಲ ನಮ್ಮ RSS ಇದ್ದವರೇ ಕಾರ್ಪೊರೇಟರ್ ಆಗ್ತಿದ್ರು, ಈಗೆಲ್ಲ ಆರ್ ಎಸ್ ಎಸ್ಸಿನ ಒಂದು ಗಂಧಗಾಳಿ ಗೊತ್ತಿಲ್ಲದವರು ಒಂದು ದಿನ ಶಾಖೆ ಬರೋದವರೆಲ್ಲ BJP ಎಮ್ ಎಲ್ಗಳಾಗ್ತಾರೆ, ಎಮ್ ಎಲ್ ಎ ಆದ ನಂತರ ಶಾಖೆ ಬರ್ತಾರೆ ಅಂತ ಹೇಳಿ ಅವರು ಹೇಳಿದ್ರಲ್ಲ.
ಹ್ಮ್
ಈಗ ಅದು ಈಗ
ಎಸ್ ಎಸ್ ಅಂದ್ರೆ
ಖಂಡಿತ.
ಸಾಬೀತಾಯ್ತಲ್ಲ, ಸಾಬೀತಾಯ್ತಲ್ವಾ?
ಅದಕ್ಕೆ ಅಲ್ಲ ಅಲ್ಲ
ನಾನು
ಅಲ್ಲ, ಅದರಿಂದ
ಅಲ್ಲ ಸ
ಹೇಳಿದ ಮಾತೆ
ಸಾಬೀತಾಗಿರುವಂಥದ್ದು ಸಂಘ.
ಅಲ್ಲ ಅದಕ್ಕೆ ಸತೀಶ್ ಪ್ರಭು ಅವರ ಹೇಳಿರುವಂತದ್ದು BJP ಆರ್ ಎಸ್ ಎಸ್ ನ ಅಂಗಸಂಸ್ಥೆ ಹೊರತು R S S BJP ಅಂಗಸಂಸ್ಥೆ ಅಲ್ಲ ಅಂತ ಹೇಳಿದ್ರು.
ಹೌದು, ಸಂಘ ಹೌದು, ಸಂಘ ಸಂಸ್ಥೆ ಅಲ್ಲ.
ಅಲ್ಲಲ್ಲ, ಬಿ RSS ನಲ್ಲಿ ಹೋಗದವರಿಗೆ BJP ಯಲ್ಲಿ ಯಾವ ಅವಕಾಶವೂ ಸಿಗ್ತಿರ್ಲಿಲ್ಲ ಮುಂಚೆ.
ಹ್ಮ್
ಈಗ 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 ಏನಾಗ್ತದೆ, ಈಗೆಲ್ಲ ಇಂಪ್ಲುಯೆನ್ಸ್ ಅಲ್ಲಿ ಮಾಡಿ ಮತ್ತೆ ಆರ್ ಎಸ್ ಎಸ್ಗೆ ಹೋಗ್ತಾ ಇದ್ದಾರೆ ಅವರು. ಹಾಗಾದ್ರೆ ಅದಕ್ಕೆ ಇದಕ್ಕೆ ಒಂದು ಸಂಬಂಧ ಉಂಟಂತ ಆಯ್ತಲ್ವಾ?
ಹ್ಮ್ ಹ್ಮ್
ಅವರು ನೋಡಿ ವೀಕ್ಷಕರು ಕೂಡ ಹೇಳಿದ್ದಾರೆ.
ನಾವು ಹೋಗುವ ಗುರಿ ಮತ್ತು ನಾವು ಹೋಗುವ ರಸ್ತೆ ಒಂದೇ ಆಗಿರುವಾಗ ಸಹಜವಾಗಿ ಅದರಲ್ಲೇನು ಪ್ರಶ್ನೆ ಇಲ್ಲ.
ನಮ್ಮ ಪರಿವಾರ ಸಂಘಟನೆಗಳಲ್ಲಿ ಒಂದು ರಾಷ್ಟ್ರ ಭಾರತೀಯ ಜನತಾ ಪಾರ್ಟಿ ಇರುವಂಥದ್ದು ಹೊರತು RashtriyaSwayamsevakSangh BJP ಯ ಅಂಗಸಂಸ್ಥೆ ಅಲ್ಲ.
ಹಾಗಾದ್ರೆ Congress ಭಾರತ ಮತ್ತು ವಿಶ್ವದಲ್ಲಿ ಒಂದು ಸ್ವಯಂ ಸೇವಿಯಾಗಿರುವಂತಹ ಅತಿ ದೊಡ್ಡ ಸಂಘಟನೆ ಅನ್ನುವಂಥ ಕಾರಣಕ್ಕೋಸ್ಕರ Congress RSS ಅನ್ನ ಟಾರ್ಗೆಟ್ ಮಾಡ್ತಾ ಇದೆ.
ಖಂಡಿತವಾಗಿ ಹೌದು. ಕೇವಲ ಭಾರತದಲ್ಲಿ ಮಾತ್ರ ಅಲ್ಲ, ವಿಶ್ವದಲ್ಲೇ ಅತಿ ದೊಡ್ಡ ಸಮಾಜ ಸೇವಾ ಸಂಘಟನೆ ಅಂತ ಹೇಳಲಿಕ್ಕೆ ನಾನು ಹೆಮ್ಮೆ ಪಡ್ತಾ ಇದ್ದೇನೆ.